So hey guys, welcome back to my YouTube channel. ನಾನು ನಿಮ್ಮ ಚಿತ್ರರಾಜ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ವಿಡಿಯೋ ಬಂದು ನನ್ನ ಮಂಗಳಗೌರಿ ವ್ರತದ ಹಿಂದಿನ ದಿನ ನಾನು ಏನೇನು ರೆಡಿ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಬಂದು ನಾನು ಎಳ್ಳುಂಡೆಗೆ ನಾನೆಲ್ಲ ರ ತಯಾರು ಮಾಡ್ಕೋತಾ ಇದ್ದೀನಿ. ಸೊ ಎಳ್ಳು ನೀಟಾಗಿ ಹುರ್ಕೊಂಡು ಚಟಪಟ ಅನ್ನೋ ಗಂಟ ಹುರ್ಕೊಂಡು ಕೊಬ್ಬರಿನ ನೀಟಾಗಿ ಕಟ್ ಮಾಡಿ, ತುರಿಯೋದಾದರೆ ಸಣ್ಣದಾಗಿ ತುರಿಬೋದು, ಬಟ್ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಲಿ ಮಾಡ್ಕೊಂಡಿದ್ದೀನಿ, ಅದೇ ಟೇಸ್ಟ್ ಕೊಡೋದು. ಸೊ ನೀವು ಹಾಗೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಬೆಲ್ಲ ಅದಕ್ಕೆ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ. ಸೊ ಅದು ಅಳತೆ ತಕ್ಕಂಗೆ ಹಾಕ್ಕೊಳ್ಳಿ ಗೈಸ್. ಸೊ ನೋಡಿ, ನಾನು ಇವಾಗ ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ, ಅವಾಗ ನಂಗೆ ಗೊತ್ತಾಗುತ್ತೆ ಅಲ್ಲಿ ಇನ್ನೊಂದು ಸ್ವಲ್ಪ ಬೆಲ್ಲ ಹಿಡಿಯುತ್ತೆ ಅಂತ. ಸೊ ಆವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಸೊ ಮೂರನ್ನೂ ಸೇರಿಸಿ ರುಬ್ತೀನಿ. ಇನ್ನೊಂದು ಫಸ್ಟ್ ಇನ್ನೊಂದು ಥರ ಮಾಡ್ಬೋದು. ಹೆಂಗೆ ಅಂತ ಅಂದರೆ, ಬೆಲ್ಲನೇ ಸಪ್ರೇಟ್ ರುಬ್ಕೊಳ್ಳೋದು, ನೆಕ್ಸ್ಟು ಕೊಬ್ಬರಿನೇ ಸಪ್ರೇಟ್ ರುಬ್ಕೊಳ್ಳೋದು, ಎಳ್ಳನ್ನೇ ಸಪ್ರೇಟ್ ರುಬ್ಕೊಳ್ಳೋದು, ನೆಕ್ಸ್ಟ್ ಮೂರು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ರೌಂಡು ಎಲ್ಲನೂ ರುಬ್ಕೊಳ್ಳೋದು. ಸೊ ನಾನಿವತ್ತು ಮರ್ತೋಗಿ ನಾನು ಈ ಥರ ಮಾಡ್ಕೊಂಡೆ ಗೈಸ್. ಸೊ ಆದರೂ ಸಖತ್ತಾಗಿ ಬಂದಿತ್ತು, ಸಖತ್ತಾಗಿರುತ್ತೆ ಗೈಸ್. ಮಕ್ಕಳೆಲ್ಲ ನಿಜವಾಗ್ಲೂ ಬಿದ್ದೋಗ್ಬಿಡುತ್ತಾರೆ. ನನಗಿದನ್ನು ನಮ್ಮ ಕಡೆ ಮೆಚೂರ್ಟ್ ಆದ ಟೈಮಲ್ಲಿ ತಿನ್ನೋಕೆ ಕೊಡ್ತಾರೆ, ಒಂದೊಂದು ದಿನಕ್ಕೊಂದು ಅಂತ ಕೊಡ್ತಾರೆ ಗೈಸ್. ಸೊ ಅದು ನೆನಪಾಗ್ತಿತ್ತು ಇದನ್ನು ಮಾಡುವಾಗ. ಸೊ ಇದು ಬಂದು ಮಂಗಳಗೌರಿಗೆ ತುಂಬ ಪ್ರಿಯವಾದ ನೈವೇದ್ಯ ಆಗಿರುತ್ತೆ. ಸೊ ಅದಕ್ಕೆ ನಾನು ಎಲ್ಲನೂ ಮಾಡ್ತೀನಿ, ಏನು ಆ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ನಾಲ್ಕು ಮೂರು ಥರದ್ದು ನೈವೇದ್ಯ ಮಾಡಬೇಕು. ಸೊ ಅದನ್ನು ನಾನು ಪೂರ ಮಾಡ್ತೀನಿ. ಸೊ ಫಸ್ಟು ನೈವೇದ್ಯಕ್ಕೆ ಎತ್ತಿಟ್ಬಿಡ್ತೀನಿ, ನೆಕ್ಸ್ಟು ಮನೆಗೆ ಜಾಸ್ತಿ ಮಾಡ್ತೀನಿ. ಯಾಕಂದರೆ ಪ್ರಣಾಮ್ ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತಾರೆ, ಸೊ ಅದಕ್ಕೆ ಅವ್ರಿಗೂ ಇಷ್ಟ. ಸೊ ಅದಕ್ಕೆ ಜಾಸ್ತಿ ಮಾಡ್ಕೋತೀನಿ. ಸೊ ಇದು ಬಂದು ನಾನು ತಂಬಿಟ್ಟಿನ ದೀಪಗೆ ರೆಡಿ ಮಾಡ್ಕೋತೀನಿ. ಸೊ ಇದು ಮಂಗಳಗೌರಿ ವ್ರತದಲ್ಲಿ ಇದು ತುಂಬ ಮುಖ್ಯವಾದ ಐಟಮ್ ಅಂತಲೇ ಹೇಳ್ಬೋದು. ಸೊ ಕೆಲವರು ಗೋಧಿ ಹಿಟ್ಟಲ್ಲಿ ಮಾಡ್ಕೋತಾರೆ, ಇದು ಅಕ್ಕಿ ತಂಬಿಟ್ಟು ಹುಡಿಯಲ್ಲಿ ನಾನು ಮಾಡ್ಕೋತೀನಿ. ಯಾಕಂತಂದರೆ ನಮ್ಮ ಅತ್ತೆಯವರು ಯಾವ ಥರ ಮಾಡಿದ್ದಾರೆ ಅದು ಚಿಕ್ಕಮ್ಮವರು, ಸೊ ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಇದು ಬಂದು ಬಾಳೆಹಣ್ಣು ಚುಚ್ಚೋಕ್ಕೆ ಅಂತ ಗೈಸ್. ಸೊ ಇದು ಆನ್ಲೈನಲ್ಲೂ ಸಿಗುತ್ತೆ, ಇದೆಲ್ಲ ಫೆಸ್ಟಿವಲ್ಗೂ ಯೂಸ್ ಆಗುತ್ತೆ. ಸೊ ಬೇಕಿದ್ದರೆ ಲಿಂಕ್ ಅಂತಲೂ ಕಮೆಂಟ್ ಮಾಡಿ, ನಾನು ನಿಮ್ಗೆ ಲಿಂಕು ಹಾಕ್ಕೊಡ್ತೀನಿ, ಆನ್ಲೈನಲ್ಲೂ ಬೈ ಮಾಡ್ಬೋದು. ಸೊ ಇದಕ್ಕೆ ಇದಾದರೆ ನೀಟಾಗಿ ಈ ಥರ ಡೆಕೋರೇಷನ್ಗೆ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ತೊಗೊಂಡೆ. ಸೊ ಇಲ್ಲಿ ಬಂದು ನಾನು ಆವಾಗಲೇ ತಂಬಿಟ್ಟು ಮಾಡ್ಕೊಂಡಿದ್ನಲ್ಲ, ಸೊ ಇಷ್ಟೊತ್ತು ಆರಲಿ ಅಂತ ಬಿಟ್ಟಿದ್ದೆ. ಇವಾಗ ಅದನ್ನು ನಾನು ದೀಪದ ಥರ ತೊಗೊಬರ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ತೆಳ್ಳೆ ಆಯಿತು. ನಿಮಗೆ ತೆಳ್ಳೆ ಆಗುತ್ತೆ ಆಯಿತು ಅಂತ ಅನಿಸ್ದಾಗ ಅಕ್ಕಿ ಹುಡಿನೇ ಹಾಕ್ಕೊಳ್ಳಿ ಗೈಸ್. ಬೆಲ್ಲ ಅಕ್ಕಿ ಹುಡಿ ಅಷ್ಟೇ ಯೂಸ್ ಆಗೋದು. ಸೊ ಇದನ್ನು ದೀಪ ಹಚ್ಚಿ ಅದನ್ನು ಮನೆಗೆ ಕುಂಕುಮಕ್ಕೆ ಬರ್ತಾರಲ್ಲ ಅವ್ರಿಗೆ.
ತಿನ್ನಕ್ಕೆ ಕೊಡಬೇಕು ಗೈಸ್. ಒಂದು ತಟ್ಟೆಲಿ ಹಣ್ಣು ತುಂಬಿಟ್ಟಿದ್ದೀನಿ ಗೈಸ್. ಇದು ಬಂದು ವೆಜಿಟೇಬಲ್ ಚಾಪರು. ಇದ್ರದ್ದು ಲಿಂಕ್ ಬೇಕಂದರೆ ಕಮೆಂಟ್ ಹಾಕಿ, ಲಿಂಕ್ ಕಳಿಸ್ಕೊಡ್ತೀನಿ. ಮತ್ತು ನಾನಿಲ್ಲಿ ಇನ್ನೊಂದು ತಟ್ಟೆಗೆ ಮುಡ್ಲು ತುಂಬ್ತಾಯಿದ್ದೀನಿ, ಅದನ್ನು ದೇವ್ರ ಮುಂದೆ ಇಡಬೇಕು. ಸೊ ಅಕ್ಕಿ, ತೆಂಗಿನಕಾಯಿ, ಬ್ಲೌಸ್ ಪೀಸ್, ಎಲೆ ಅಡಿಕೆ, ಕಾಣಿಕೆ, ಬಾಳೆಹಣ್ಣು, ಬಳೆ ಬಿಚ್ಚೋಲೆ. ನೆಕ್ಸ್ಟ್ ಬಂದು ಮಂಗಳಗೌರಿ ವ್ರತ ಕತೆ ಬುಕ್ ಸಿಗುತ್ತೆ. ಸೊ ಅದು ನಾನಿಲ್ಲಿ ಏನಪ್ಪ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಅರ್ಶಿಣದಲ್ಲಿ ಕುಂಕುಮದಲ್ಲಿ ಗಣಪತಿನ ಗೌರಿನ ಮಾಡ್ಕೋಬೇಕು. ಸೊ ಗಣಪತಿನ ನಾನು ಕುಂಕುಮದಲ್ಲಿ ಮಾಡ್ಕೋತಾ ಇದ್ದೀನಿ, ಗೌರಿನ ನಾನು ಅರ್ಶಿಣದಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋತಿದ್ದೀನಿ ಗಾಯ್ಸ್. ಸೊ ಮೈದಾದಲ್ಲಿ ಮಾಡಿದ್ರೆ ಬೆಳೆದು ಬಿಡುತ್ತೆ. ಸೊ ಅದಕ್ಕೆ ನಾನು ಇವಾಗ ಮೈದಾ ಯೂಸ್ ಮಾಡ್ತಾಯಿಲ್ಲ, ಅಕ್ಕಿ ಹಿಟ್ಟಲ್ಲೇ ಎಲ್ಲ ಮಾಡ್ತೀನಿ. ಸೊ ಅರ್ಶಿಣದಲ್ಲೇ ಮಾಡ್ತೀನಿ, ಕುಂಕುಮದಲ್ಲೇ ಮಾಡ್ತೀನಿ ಅನ್ನೋರು ಮಾಡ್ಬೋದು. ಇಲ್ಲ ಸಗಣಿ ಸಿಕ್ಕಿದ್ರೆ ನಿಮಗೆ ಸಗಣಿಲೂ ಕೂಡ ಗಣಪತಿನ ಮಾಡ್ಬೋದು. ನನಗೆ ಸಿಕ್ಕಿಲ್ಲ, ಸೊ ಅದಕ್ಕೆ ನಾನು ಹಿಟ್ಟಲ್ಲೇ ಮಾಡ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟಲ್ಲಿ. ಸೊ ಅದಕ್ಕೆ ಆಕಾರ ಕೊಟ್ಟು ಅದಕ್ಕೆ ಎಲ್ಲ ಚಿತ್ರ ಬಿಡಿಸಿ ಕಣ್ಣು ಅದೆಲ್ಲ ನಂದು ಸುಮಾರು ಟೈಮ್ ಆಗಿತ್ತಲ್ವ, ಸೊ ಒನ್ ಇಯರ್ ಆಗಿತ್ತು ನಾನು ಇದನ್ನ ಮಾಡೋದು ಬಿಟ್ಟು. ಸೊ ಇವಾಗ ಮಾಡಿರೋದಕ್ಕೆ ಈ ಥರ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಸ್ವಲ್ಪ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಈ ಥರ ಆಗಿದೆ, ಸೊ ಸಾರಿ, ಬಟ್ ನಾನು ಇನ್ನೂ ಚೆನ್ನಾಗಿ ಮಾಡ್ತೀನಿ. ಅದನ್ನು ನಿಮಗೆ ನನ್ನ ಇನ್ಸ್ಟಾ ಸ್ಟೋರೀಲಿ ಮತ್ತು ನನ್ನ ವಾಟ್ಸಪ್ ಸ್ಟೇಟಸಲ್ಲಿ ನಾನು ಹಾಕ್ತಾ ಇರ್ತೀನಿ ಗೈಸ್, ನೆಕ್ಸ್ಟು ಮ ವೀಕದೆಲ್ಲ. ಸೊ ನೋಡಿ. ಮತ್ತು ನಾನು ಅದಕ್ಕೆ ಐಲೈನರಲ್ಲಿ ಪೇಂಟ್ ಮಾಡ್ಕೋತಾ ಇದ್ದೀನಿ. ಲಿಪ್ಸ್ಟಿಕ್ ಇದು ನಾನು ಯಾವುದು ಯೂಸ್ ಮಾಡಲ್ಲ, ಇದು ಸಪ್ರೇಟಾಗಿ ದೇವ್ರಿಗೆ ಅಂತಲೇ ಇಟ್ಟಿರೋದು ಗೈಸ್. ಸೊ ಅದಕ್ಕೆ ಅಲಂಕಾರ ಮಾಡೋದು, ಈ ಥರ ಮಾಡೋದು, ನಂಗೆ ಪೂಜೆ ಮಾಡೋದು ತುಂಬ ಇಷ್ಟ ಗೈಸ್. ಸೊ ಅದಕ್ಕೆ ನಾನೆಲ್ಲ ಮಾಡ್ತೀನಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ನಂಗೆ ತುಂಬ ಇಷ್ಟ. So thank you for watching, lots of love guys. ಇದು ನಾನು ಮಂಗಳಗೌರಿ ವ್ರತದಲ್ಲಿ ಹಿಂದಿನ ದಿನ ಏನು ಮಾಡ್ತೀನಿ ಅಂತ ವೀಡಿಯೋ ಆಗಿರುತ್ತೆ. ಸೊ ನಾಳೆ ನಿಮಗೆ ನಾನು ಪೂಜೆಲಿ ಏನು ಮಾಡ್ತೀನಿ ಅನ್ನೋದು ವೀಡಿಯೋನ ಪೋಸ್ಟ್ ಮಾಡ್ತೀನಿ ಗೈಸ್. ಸೊ ಕಮೆಂಟ್ ಹಾಕಿ ನಿಮಗೆ ಇನ್ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಹಾಕಿ ಗೈಸ್. ಸೊ ಪ್ಲೀಸ್ comment hockey. So ನೋಡಿ ಹೇಗೆ ಬಂದಿದೆ ಅಂತ ಪ್ಲೀಸ್ ಕಮೆಂಟ್ ಹಾಕಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ನನ್ನ ಆರ್ಟಿಗೆ. So thank you for watching. ಇಲ್ಲಿ ಬಂದು ನಾನು ಬೆಡ್ ಮೇಲೆ ಮಲಗ್ತಾ ಇಲ್ಲ, because ಅದು ವ್ರತ ಆಗಿರೋದ್ರಿಂದ ಸಪ್ ಸಪ್ರೇಟಾಗಿ ಮಲಗಬೇಕು, ಕೆಳಗೆ ಮಲಗಬೇಕು. ಸೊ ಅದಕ್ಕೆ ನಾವು ನಾನು ಕೆಳಗೆ ಮಲಗ್ತಾ ಇದ್ದೀನಿ. So thank you for watching. Good night guys.